ನಮ್ಮ ಚಿಂತಾಮಣಿ ನ್ಯೂಸ್ ಕನ್ನಡಕ್ಕೆ ಸ್ವಾಗತ. ಎಂ ಗೊಲ್ಲಹಳ್ಳಿಯಲ್ಲಿ ಕ್ಲಸ್ಟರ್ ಮಟ್ಟದ ಕಲಿಕಾ ಹಬ್ಬ. ಚಿಂತಾಮಣಿ ತಾಲೂಕಿನ ಎಂ ಗೊಲ್ಲಹಳ್ಳಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಹಾಗೂ ಸಮನ್ವಯ ಅಧಿಕಾರಿಗಳ ಕಚೇರಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಂ ಗೊಲ್ಲಹಳ್ಳಿ ಕ್ಲಸ್ಟರ್ ಮಟ್ಟದ ಕಲಿಕಾ ಹಬ್ಬ ಆಯೋಜಿಸಲಾಗಿತ್ತು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಸ್ಥಳೀಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶ್ರೀಮತಿ ಪ್ರೇಮಾ ಶಂಕರಪ್ಪರವರು ವಹಿಸಿದ್ದರು. ಕಲಿಕಾ ಹಬ್ಬ ನಿಮಿತ್ತ ವಿದ್ಯಾರ್ಥಿನಿಯರು ಸೀರೆ ಕುಪ್ಪಸ ತೊಟ್ಟು ಪೂರ್ಣ ಕುಂಭದೊಂದಿಗೆ ಗ್ರಾಮದ ಪ್ರಮುಖ ರಸ್ತೆ ಮುಖಾಂತರ ಮೆರವಣಿಗೆ ಮೂಲಕ ಆಗಮಿಸಿ ಟೇಪ್ ಕತ್ತರಿಸಿ ವೇದಿಕೆ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಕಾರ್ಯಕ್ರಮ ಉದ್ದೇಶಿಸಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಪ್ರಧಾನ ಕಾರ್ಯದರ್ಶಿ ವಸಂತ ರೆಡ್ಡಿ ಮಾತನಾಡಿ, ಸರ್ಕಾರ ಶಾಲಾ ಮಕ್ಕಳಿಗೆ ಅನೇಕ ಸೌಲಭ್ಯಗಳು ಒದಗಿಸಿದ್ದು, ಪ್ರಸಕ್ತ ಸಾಲಿನಲ್ಲಿ ಕಲಿಕಾ ಹಬ್ಬ ಎಂಬ ಕಾರ್ಯಕ್ರಮದಡಿ ಮಕ್ಕಳ ಶೈಕ್ಷಣಿಕ ಪ್ರಗತಿಯ ಸ್ಪರ್ಧೆ ಏರ್ಪಡಿಸಿರುವುದು ಶ್ಲಾಘನೀಯ ಎಂದು ತಿಳಿಸಿದರು. ಶಿಕ್ಷಕ ಎನ್ ಕೆ ನರಸಿಂಹಪ್ಪ ಮಾತನಾಡಿ, ಕಲಿಕಾ ಹಬ್ಬದ ಸ್ಪರ್ಧೆಗಳಲ್ಲಿ ಭಾಗವಹಿಸಿದ ಮಕ್ಕಳಿಗೆ ತೀರ್ಪುಗಾರರು ನಿಷ್ಪಕ್ಷಪಾತ ತೀರ್ಪು ನೀಡಬೇಕೆಂದು ತಿಳಿಸಿದರು. ಸಮಾರೋಪ ಸಮಾರಂಭದಲ್ಲಿ ವಿದ್ಯಾರ್ಥಿಗಳು ಭಾಗವಹಿಸಿದ್ದ ಗಟ್ಟಿಯಾಗಿ ಓದೋದು, ಸಂತೋಷದಾಯಕ ಗಣಿತ, ಕತೆ ಹೇಳುವುದು, ರಸಪ್ರಶ್ನೆ ಕಾರ್ಯಕ್ರಮ, ಕೈಬರಹ, ಮಕ್ಕಳ ಹಾಗೂ ಪೋಷಕರ ಸಹ ಸಂಬಂಧ ಸ್ಪರ್ಧೆಗಳಲ್ಲಿ ವಿಜೇತರಾದವರಿಗೆ ಬಹುಮಾನ ನೀಡಿ ಪ್ರೋತ್ಸಾಹಿಸಲಾಯಿತು. ಸ್ವಾಗತ ಭಾಷಣ ಸಿಆರ್ಪಿ ನರಸಿಂಹಪ್ಪ ವಿ, ಪ್ರಾಸ್ ಪ್ರಾಸ್ತಾವಿಕ ನುಡಿಗಳನ್ನು ಎಂ ಕೆ ನರಸಿಂಹಯ್ಯರವರಿಂದ, ನಿರೂಪಣೆ ಪಿ ರಾಜಗೋಪಾಲ್ ನಡೆಸಿಕೊಟ್ಟರು. ಕಾರ್ಯಕ್ರಮದಲ್ಲಿ ಎಂ ಗೊಲ್ಲಹಳ್ಳಿ ಕ್ಲಸ್ಟರ್ಗೆ ಸೇರಿದ ಹದಿಮೂರು ಶಾಲೆಗಳ ಮುಖ್ಯ ಶಿಕ್ಷಕ ಶಿಕ್ಷಕಿಯರು, ಗ್ರಾಮ ಪಂಚಾಯತಿ ಸದಸ್ಯರಾದ ಕಮಲಮ್ಮ, ವೆಂಕಟರಮಣಪ್ಪ, ನಾಗರಾಜ ಸೇರಿದಂತೆ ಶಾಲಾ ಮಕ್ಕಳು ಹಾಜರಿದ್ದರು.
ನೋಡು ನೋಡು ಕಣ್ಣಾರ ನಿಂತಿಹಳು, ನಗು ನಗುತ್ತಾ ಚಾಮುಂಡಿ ನಿಂತಿಹಳು. ನೋಡು ನೋಡು ಕಣ್ಣಾರ ನಿಂತಿಹಳು, ನಗು ನಗುತ್ತಾ ಚಾಮುಂಡಿ ನಿಂತಿಹಳು. ತಾಯಿ ಹೃದಯ ತಂದ ತುಂಬು ಮಮತೆಯಿಂದ ಬಾರಿಲ್ಲಿ ಓ ಕಂದ ಎನ್ನುತ್ತಿಹಳು. ಕೈ ಬೀಸಿ ಬಳಿಗೆ ನಮ್ಮ ಕರೆದಿಹಳು. ನೋಡು ನೋಡು ಕಣ್ಣಾರ ನಿಂತಿಹಳು, ನಗು ನಗುತ್ತಾ ಚಾಮುಂಡಿ ನಿಂತಿಹಳು. ಮೈಸೂರು ನಗರದ ಬೆಟ್ಟದ ಮೇಲೆ ಮಹಿಷಾಸುರ ಸೋದ ಬಾಲೀಲೆ ಧನುಜ ಸಂಹಾರಣಿ ತ್ರಿಭುವನ ಪೋಷಣಿ ಸಕಲ ನಾಡು ನಾಡು ಕಣ್ಣಾರ ನಿಂತಿಹಳು. ನಗು ನಗುತ್ತಾ ಚಾಮುಂಡಿ ನಿಂತಿಹಳು. ರಕ್ಷೆಗಾಗಿ ನಮಗಿರ ದುಷ್ಟರ ಶಿಕ್ಷೆಗಾಗಿ ನಮಿರುವ ಭಕ್ತರ ರಕ್ಷೆಗಾಗಿ ನಮಗಿರ ದುಷ್ಟರ ಶಿಕ್ಷೆಗಾಗಿ ನಿಂತಿಹಳು ನೋಡಲು.
ಈ ಕಲಿಕಾ ಹಬ್ಬ ಅಂದ್ರೆ ಏನು ಅಂತ ಈಗಾಗಲೇ ಸರ್ಕಾರ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ವಿಶೇಷವಾಗಿ ಒಂದರಿಂದ ಏಳನೇ ತರಗತಿ ಮತ್ತು ಒಂದರಿಂದ ಹತ್ತನೇ ತರಗತಿ ಮಕ್ಕಳಿಗೆ ಯಾವ ರೀತಿಯ ವಿವಿಧ ಹಂತಗಳಲ್ಲಿ ವ್ಯಕ್ತಿಯ ಸರ್ವತೋಮುಖ ಅಭಿವೃದ್ಧಿಗೆ ಬೇಕಾದಂತಹ ಎಲ್ಲ ಕಾರ್ಯಕ್ರಮಗಳನ್ನು ಕೂಡ ಇವತ್ತು ಅನೇಕ ಕಾರ್ಯಕ್ರಮಗಳು ಹಾಕೊಂಡು ಬರ್ತಾ ಇದೆ. ಅದು ಭೌತಿಕವಾಗ್ಬೋದು, ಶಾಲೆಯ ಪರಿಸರದಿಂದ ಹಿಡಿದು ಆ ಒಂದು ಸಹಪಾಠಿ ಚಟುವಟಿಕೆಗಳಿಂದ ಪಠ್ಯ ಚಟುವಟಿಕೆಗಳು ಕೂಡ. ಇವತ್ತು ಸಹಪಾಠಿ ಚಟುವಟಿಕೆಗಳಿಗೆ ಸಂಬಂಧಪಟ್ಟಂತೆ ಇವತ್ತು ಅನೇಕ ಕಾರ್ಯಕ್ರಮ ಹಾಕೊಳ್ತಾ ಇದೆ. ಅದೇ ರೀತಿ ಆ ಮಕ್ಕಳಿಗೆ ಬೇಕಾದ ಸೌಲಭ್ಯಗಳನ್ನು ಕೊಡೋದಕ್ಕೋಸ್ಕರ ಇವತ್ತು ಬೆಳಗ್ಗೆಯಿಂದ ಹಾಲು ಕುಡಿಯೋದ್ರಿಂದ ಹಿಡಿದು ಬಿಸಿಯೂಟದಿಂದ ಹಿಡಿದು ಬ್ಯಾಗ್ ವಿತರಣೆ ಆಗ್ಬೋದು, ವಿದ್ಯಾರ್ಥಿ ವೇತನ ಆಗ್ಬೋದು, ಸೈಕಲ್ ವಿತರಣೆ ಆಗ್ಬೋದು, ಪಠ್ಯಪುಸ್ತಕ ವಿತರಣೆ ಆಗ್ಬೋದು, ನೋಟ್ ಪುಸ್ತಕ ಆಗ್ಬೋದು, ಇದು ಅನೇಕ ಸೌಲಭ್ಯಗಳನ್ನು ಕೊಡ್ತಾ ಇದೆ. ಇದರ ಜೊತೆಗೆ ಮಕ್ಕಳ ಒಂದು ಸಹಪಾಠಿ ಚಟುವಟಿಕೆ ಮತ್ತೆ ಸಂಬಂಧಪಟ್ಟಂತೆ ಆ, ವಿದ್ಯಾರ್ಥಿಗಳಿಗೆ ಕ್ರೀಡಾಪಟುಗಳಾಗ್ಬೋದು, ಆ, ಪ್ರತಿಭಾ ಕಾರಂಜಿ ಆಗ್ಬೋದು, ಇವೆಲ್ಲ ಕಾರ್ಯಕ್ರಮ ಹಾಕೊಂಡು ಬರ್ತಾ ಇದೆ. ಅದೇ ವಿಶೇಷವಾಗಿ ಈ ವರ್ಷ ನಾವು ಈ ಕಲಿಕಾ ಹಬ್ಬ ಒಂದು ಕಾರ್ಯಕ್ರಮವನ್ನು ಹಾಕೊಂಡು ಬಂದಿದೆ. ಇದು ಇದು ಒಂದು ವಿನೂತನ ಕಾರ್ಯಕ್ರಮ. ಈಗಾಗಲೇ ನಾವೆಲ್ಲರೂ ಕೂಡ ತಿಳ್ಕೊಂಡಂಗೆ ಇದು ಕಲಿಕಾ ಹಬ್ಬ ಅಲ್ಲ. ವಿಶೇಷವಾಗಿ ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇರುವಂತಹ ಒಂದರಿಂದ ಐದನೇ ತರಗತಿ ಮಕ್ಕಳ ಈ ಒಂದು ಶೈಕ್ಷಣಿಕ ವರ್ಷದಲ್ಲಿ ಎರಡ್ ಸಾವಿರದ ಹದಿನಾಲ್ಕರ ಸಾರಿ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ಶೈಕ್ಷಣಿಕ ವರ್ಷದಲ್ಲಿ ಆ ಮಗು ಯಾವ ತರ ಕಲಿಕೆಯನ್ನು ಪಡೆದಿದೆ ಎಂಬುದನ್ನು ನಿರ್ಧಾರ ಮಾಡುವಂತ ಕಾರ್ಯಕ್ರಮ ಇದು ಕಲಿಕಾ.
ಪ್ರಾಕೃತಿಕವಾಗಿ ಸುಗ್ಗಿ ಕಾಲ, ಶೈಕ್ಷಣಿಕವಾಗಿ ಈ ಕಲಿಕಾ ಹಬ್ಬ ಅಂತಕ್ಕಂಥ ಒಂದು ಈ ಸಂದರ್ಭಕ್ಕೆ ತಕ್ಕಂತೆ ಹೇಳಬಹುದು. ಯಾಕಂದ್ರೆ ವರ್ಷ ಪೂರ್ತಿ ಬೆಳೆದಿರ್ತಕ್ಕಂಥ ಆಹಾರ ಪದಾರ್ಥಗಳನ್ನು ಸುಗ್ಗಿ ಕಾಲದಲ್ಲಿ ಆ, ನಾವು ವ್ಯವಸ್ಥೆ ಮಾಡ್ಕೊಳ್ತೀವಿ. ಅದೇ ರೀತಿ ವರ್ಷ ಪೂರ್ತಿ ಕಲಿತಿರ್ತಕ್ಕಂಥ ಶೈಕ್ಷಣಿಕ ಸಾಮರ್ಥ್ಯಗಳನ್ನು ಒಂದು ಈ ಒಂದು ಕಾರ್ಯಕ್ರಮದ ಮೂಲಕ ವ್ಯವಸ್ಥೆ ಅಥವಾ ತಿಳಿಯಲು ಒಂದು ಎಕ್ಸಿಟ್ ಮಾಡಲು ನಾವು ಒಂದು ಈ ಒಂದು ಅವಕಾಶ ಮಾಡಿದ್ದಾರೆ. ಆದರೆ ಈ ಕಲಿಕಾ ಹಬ್ಬ ಒಳ್ಳೆಯ ಸಾಮರ್ಥ್ಯಗಳನ್ನು, ಎಲ್ಲ ವರ್ಷ ಪೂರ್ತಿ ಕಲಿತಿರ್ತಕ್ಕಂಥ ಸಾಮರ್ಥ್ಯಗಳನ್ನು ಆ ಒಂದು ಟೈಟಲ್ ಕೊಡುವುದ್ರ ಮುಖಾಂತರ ತುಂಬಾ ಚೆನ್ನಾಗಿ ಎಲ್ಲ ಸಾಮರ್ಥ್ಯಗಳು ಹೊರಬರುವಂತೆ ವ್ಯವಸ್ಥೆ ಮಾಡಿದ್ದಾರೆ. ಅದಕ್ಕೆ.
ಸುಮಾರು ಎರಡು ಮೂರು ವರ್ಷಗಳಿಂದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಪ್ರಾರಂಭ ಮಾಡಿ ಸಾಂಸ್ಕೃತಿಕ ಹಬ್ಬವಾಗಿ ಬಂದಂತಹ ಈ ಒಂದು ಹಬ್ಬ ಇವತ್ತು ಸಾಂಸ್ಕೃತಿಕ ಹಬ್ಬ ಅಲ್ಲ, ಸ್ಪರ್ಧಾತ್ಮಕತೆಯ ಹಬ್ಬ. ಯಾಕಂದ್ರೆ ಮಕ್ಕಳಿಗೆ ಅನೇಕ ರೀತಿಯಾದಂತಹ ಸ್ಪರ್ಧೆಗಳಿವೆ. ಈಗಾಗಲೇ ತಯಾರಲ್ಲಿ ಇದ್ದಾರೆ, ಕೂತ್ಕೊಂಡೇ ಮಾತಾಡ್ತವ್ರೆ ಗಟ್ಟಿಯಾಗಿ ಅಲ್ವಾ? ಕೂಡ ತಾವೆಲ್ಲರೂ ಕೂಡ ಭಾಗವಹಿಸ್ತೀರಾ. ಹಾಗೆ ನೋಡ್ಲಿಕ್ಕೆ ತುಂಬಾ ಅಂದ ಚಂದವಾಗಿದ್ದೀರಾ. ಹಾಗೆ ತಮ್ಮ ಹಸ್ತಾಕ್ಷರಗಳನ್ನು ಕೂಡ ಸ್ಫುಟವಾಗಿ ಚಂದವಾಗಿ ಬರೆಯಲು ಸಿದ್ಧರಾಗಿದ್ದೀರಾ.
ಎಲ್ಲ ರೀತಿಯಲ್ಲೂ ಸಹ ತಮ್ಮ ತಮ್ಮ ಅಲ್ಲಿರುವಂತಹ ಒಂದು ವಿಜೃಂಭಣೆಯಿಂದ ಕೂಡಿರುವಂತಹ ತಮ್ಮ ಕಲಿಕೆಯನ್ನು ತೋರ್ಪಡಿಸಿದ್ರ ತೋರ್ಪಡಿಸಿ ಈಗಾಗಲೇ ಆ ಈವೆಂಟ್ಗಳಲ್ಲಿ ಬಹುಮಾನಗಳನ್ನು ಪಡೆದಿದ್ದು, ಸದರಿ ಬಹುಮಾನಗಳನ್ನು ಈಗಾಗಲೇ ವಿತರಣೆ ಮಾಡಬೇಕಾದ ಕಾರಣಾಂತರದಿಂದ ಕೊನೆಯಲ್ಲಿ ಮಕ್ಕಳು.